ಇವರ ಜಂಜಾಟದಲ್ಲಿ ರೈತರ ಸಮಾಧಿ ಮೇಲೆ ಅರಮನೆ ಕಟ್ಟಕ್ಕೆ ಹೋಗಬಾರ್ದು ಸರ್ಕಾರಗಳು. ಅವ್ರ ಸಮಸ್ಯೆಗೆ ಟೊಂಕ ಕಟ್ಟಿ ನಿಲ್ಲಬೇಕಲ್ವ? ಒಬ್ಬ ಸಂಸದನಾದರೂ ಧ್ವನಿ ಎತ್ತುತ್ತಾ ಇದ್ದಾನ? ನಿಮ್ಮ ರಾಜಕೀಯ ತೆವಲುಗಳನ್ನು ಬದಿಗೊಟ್ಟಿ ನಾಡಿನ ದೇಶದ ಬೆನ್ನೆಲುಬು ಅನಿಸ್ಕೊಂಡಂಥ ರೈತನ ಸಮಸ್ಯೆಗಳಿಗೆ ಮೊದಲನೇ ಗಮನವನ್ನು ಕೊಟ್ಟು ಎಲ್ಲೋ ಹೋರಾಟವನ್ನು ಹತ್ತಿಕ್ಬೋದು ಅನ್ನೋ ದಾಷ್ಟತನವನ್ನು ತೋರಿಸಿದ್ರೆ ಅದರ ಬೆಲೆಯನ್ನು ನೀವೇ ತೆತ್ತಬೇಕಾಗತ್ತೆ. ದೇಶದ ಬೆನ್ನೆಲುಬು ಅನ್ನಿಸ್ಕೊಂಡಂಥ ರೈತನ ಸಮಸ್ಯೆಗಳಿಗೆ ಕನ್ನಡ ಪರ ಸಂಘಟನೆಗಳು ಯಾವಾಗಲೂ ಕೈ ಜೋಡಿಸ್ತೀವಿ. ಆ ನಿಟ್ಟಿನಲ್ಲಿ ರಾಜ್ಯದಲ್ಲಿ ನಡೀತಕ್ಕಂಥ ದೊಡ್ಡ ಮಟ್ಟದ ಬೃಹದಾಕಾರದ ಒಂದು ಹೋರಾಟ ಬಹಳ ದಿವಸದಿಂದ ನಡೀತಾ ಇದ್ದರು. ಯಾಕೋ ಮಾಧ್ಯಮಗಳು ಒಂಥರ ಒಂದು ರೀತಿಯಲ್ಲಿ ಅವರಿಗೆ ತೋರಿಸ್ಬೇಕಾದಂಥ ಗೌರವವನ್ನು ತೋರಿಸ್ತಲೇ ದೊಡ್ಡ ಮಹತ್ವದ ಸುದ್ದಿ ಅಲ್ವೇನೋ ಅನ್ನೋ ರೀತಿ ನಡ್ಕೋತಾ ಇದ್ದಾರೆ. ಅದೇನೇ ಇರಲಿ, ಅದನ್ನೊಂದು ಪಕ್ಕಕ್ಕಿಡೋಣ. ಆದರೆ ಸರ್ಕಾರ, ರಾಜ್ಯ ಸರ್ಕಾರ ಆಗಿರಲಿ, ಕೇಂದ್ರ ಸರ್ಕಾರ ಆಗಿರಲಿ, ರಾಜಕೀಯ ತೆವಲುಗಳನ್ನು ಬದಿಗೊಟ್ಟಿ ನಾಡಿನ ದೇಶದ ಬೆನ್ನೆಲುಬು ಅನಿಸ್ಕೊಂಡಂಥ ರೈತನ ಸಮಸ್ಯೆಗಳಿಗೆ ಮೊದಲನೇ ಗಮನವನ್ನು ಕೊಟ್ಟು ಆ ಸಮಸ್ಯೆಯನ್ನು ಬಗೆಹರಿಸೋ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು. ಈಗಾಗಲೇ ಹಿಂದೆ ರೈತ ಸ ರೈತ ಹೋರಾಟ ದೇಶದ ಗಮನವನ್ನು ಹೇಗೆ ಸೆಳೆಸಿ ಸರ್ಕಾರಕ್ಕೆ ಬುದ್ಧಿ ಕಲಿಸಿತ್ತು, ಆ ಮಟ್ಟಕ್ಕೆ ಪುನಃ ಅವಕಾಶ ಆಸ್ಪದ ಕೊಡಬಾರ್ದು. ನಮ್ಮ ರೈತರು ಏನು ಕೇಳ್ತಾ ಇದ್ದಾರೆ? ಕಬ್ಬಿಗೆ ಟನ್ಗೆ ಮೂರು ಸಾವಿರದ ಐನೂರು ರೂಪಾಯಿ ನಿಗದಿ ಮಾಡಿ, ತೂಕದಲ್ಲಿ ಮೋಸ ಮಾಡೋದನ್ನು ತಡೆಗಟ್ಟಿ, ನಿಗದಿತ ಸಮಯಕ್ಕೆ ತೆಗೆದುಕೊಂಡ ಕಬ್ಬಿನ ಹಣವನ್ನು ಹಿಂತಿರುಗಿಸಿ ವಾ ಕೊಡಿ. ನೀವೇನು ಖರೀದಿಸಿದ್ರ ಹಣವನ್ನು ನಿಗದಿತ ಸಮಯದಲ್ಲಿ ನಮಗೆ ಕೊಡಿ. ಈ ಮೂರು ಬೇಡಿಕೆಗಳು ಯಾರಾದರೂ ನ್ಯಾಯವಾದ ಬೇಡಿಕೆ ಅಲ್ಲ ಅಂತಾರ ಅಂತಕ್ಕಂಥದ್ದು ಸರ್ಕಾರ ಮನಗಾಣಬೇಕು. ಅವ್ರ ಹೆಸರಿನಲ್ಲಿ ಅಧಿಕಾರಕ್ಕೆ ಬರ್ತೀರಾ, ಅವ್ರ ಹೆಸರಲ್ಲಿ ಅಧಿಕಾರದ ಚುಕ್ಕಾಣಿ ಹಿಡಿತೀರಾ. ರೈತರು ಅಷ್ಟೇ, ಇದನ್ನು ರಾಜಕೀಯದ ರಾಜಕಾರಣಿಗಳ ಪ್ರಭಾವಕ್ಕೆ ಬಳಸ್ಕೋಬಾರ್ದು. ಯಾಕಂದರೆ ಎರಡು ವಿರೋಧ ಪಕ್ಷ, ಆಡಳಿತ ಪಕ್ಷ ಎಲ್ಲವೂ ಸಹ ಇದರಲ್ಲಿ ದುಡಿಬೇಕು, ಕೆಲಸ ಮಾಡಬೇಕು. ಕೇಂದ್ರ ಸರ್ಕಾರ ಆಗಿರಲಿ, ರಾಜ್ಯ ಸರ್ಕಾರ ಆಗಿರಲಿ. ಇವರು ಕೇಂದ್ರದವ್ರ ಮೇಲೆ ಹಾಕೋದು, ಕೇಂದ್ರ ರಾಜ್ಯದ ಮೇಲೆ ಹಾಕೋದು, ಇವರ ಜಂಜಾಟದಲ್ಲಿ ರೈತರ ಸಮಾಧಿ ಮೇಲೆ ಅರಮನೆ ಕಟ್ಟಕ್ಕೆ ಹೋಗಬಾರ್ದು ಸರ್ಕಾರಗಳು. ಈ ಕೂಡಲೇ ಅವರ ನ್ಯಾಯಯುತವಾದ ಬೇಡಿಕೆಗಳನ್ನ ಈಡೇರಿಸಬೇಕು. ಬಹಳ ಮುಖ್ಯವಾಗಿ ಟನ್ಗೆ ಮೂರು ಸಾವಿರದ ಐನೂರು ರೂಪಾಯಿ ದರವನ್ನು ನಿಗದಿ ಮಾಡಬೇಕು. ಇಂತಹ ಹೋರಾಟದಲ್ಲಿ ರಾಜಕಾರಣಿಗಳು ವೈಯಕ್ತಿಕ ಲಾಭಗಳನ್ನ ಮಾಡ್ಕೊಳ್ಳೋದಕ್ಕೆ ಕೆಲವು ವಿರೋಧ ಪಕ್ಷದವ್ರು ಹೋಗ್ತಾರೆ, ಇಲ್ಲ ಆಡಳಿತ ಪಕ್ಷದವ್ರು ಹೋಗಿ ತ್ಯಾಪೆ ಹಾಕೋಕೆ ಹೋಗ್ತಾರೆ. ಈ ಒಂದು ದೊಂಬರಾಟವನ್ನು, ಈ ಬೃಹಳೆ ನಾ ಬೃಹನ್ನಳೆ ನಾಟಕವನ್ನು ನಿಲ್ಲಿಸಿ. ಯಾಕಂದರೆ ಕೇಂದ್ರ ಸರ್ಕಾರಕ್ಕೂ ಕರ್ನಾಟಕದ ಕೊಡುಗೆ ಇದೆ, ಅತಿ ಹೆಚ್ಚು ಸಂಸದರನ್ನ ಕೊಟ್ಟಿದ್ದೀವಿ. ಬಾಯಿ ಮುಚ್ಕೊಂಡು ಯಾಕೆ ಕುಂತಿದ್ದೀರಾ ಸಂಸದರೇ? ರೈತರ ಓಟು, ರೈತರ ಮತ ನೀವು ಪಡೆದಿಲ್ವಾ? ಅವ್ರ ಸಮಸ್ಯೆಗೆ ಟೊಂಕ ಕಟ್ಟಿ ನಿಲ್ಲಬೇಕಲ್ವ? ಒಬ್ಬ ಸಂಸದನಾದರೂ ಧ್ವನಿ ಎತ್ತುತ್ತಾ ಇದ್ದಾನ?
ನಿಮ್ಗೆ ನಾಚಿಕೆ ಆಗಬೇಕು, ನಮ್ಮ ನಾಡಿನ ರೈತನ ಈ ಪರಿಸ್ಥಿತಿಗೆ ತಂದಿದ್ದೀರಲ್ಲ. ಮೊದಲು ಈ ಸಮಸ್ಯೆಯನ್ನು ಸಂಸತ್ ಸದಸ್ಯರು ಕೇಂದ್ರದಲ್ಲಿ ಪ್ರಸ್ತಾಪ ಮಾಡಲಿ. ರಾಜ್ಯದಲ್ಲೂ ಅಷ್ಟೇ ಜನಪ್ರತಿನಿಧಿಗಳಾದಂಥ ರಾಜ್ಯದ ಪ್ರತಿಯೊಬ್ಬ ರಾಜಕಾರಣಿಗಳು ನಮ್ಮ ನಾಡಿನ ರೈತರ ಸಮಸ್ಯೆಗೆ ಆದ್ಯತೆ ಕೊಟ್ಟು ಆ ಸಮಸ್ಯೆನ ಕೂಡಲೇ ಬಗೆಹರಿಸಬೇಕು. ಒಂದು ವೇಳೆ ಇದನ್ನು ನೀವು ಉಡಾಫೆಯಾಗಿ ಎಲ್ಲೋ ಹೋರಾಟವನ್ನು ಹತ್ತಿಕ್ಬೋದು ಅನ್ನೋ ದಾಷ್ಟತನವನ್ನು ತೋರಿಸಿದ್ರೆ ಅದರ ಬೆಲೆಯನ್ನು ನೀವೇ ತೆತ್ತಬೇಕಾಗತ್ತೆ. ಈ ನಿಟ್ಟಿನಲ್ಲಿ ಎಲ್ಲ ಕನ್ನಡ ಪರ ಸಂಘಟನೆಗಳು, ಅದರಲ್ಲೂ ಶಿವರಾಮೇಗೌಡ ಕರ್ನಾಟಕ ರಕ್ಷಣಾ ವೇದಿಕೆ ಸಂಪೂರ್ಣ ಬೆಂಬಲವನ್ನು ರೈತ ಹೋರಾಟಕ್ಕೆ ಸಮರ್ಪಿಸಿಕೊಂಡಿದೆ. ಈಗಾಗಲೇ ಬೆಳಗಾವಿಯಲ್ಲಿ ನಮ್ಮ ಸಂಘಟನೆಯ ಕಾರ್ಯಕರ್ತರು ಅಹೋರಾತ್ರಿ ಧರಣಿಗಳು ಮಾಡಿದ್ದಾರೆ. ಬೆಳಗಾವಿ ಬಂದ್ಗೆ ಕರೆಯನ್ನು ಕೊಡುವ ನಿಟ್ಟಿನಲ್ಲಿ ಸಹ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ನಾವು ಸಹ ರಾಜ್ಯ ಮಟ್ಟದಲ್ಲಿ ರೈತರ ಹೋರಾಟಕ್ಕೆ ಬೆಂಬಲವನ್ನು ಕೊಟ್ಟು ನಿಮ್ಮ ಬಂದ್ ಏನು ಏಳನೇ ತಾರೀಕು ಬೆಳಗಾವಿ ಬಂದ್ ಏನು ಕರೆ ಕೊಡಬೇಕು ಅಂತಕ್ಕಂಥ ನಿಶ್ಚಯವನ್ನು ಮಾಡಿದ್ರಲ್ಲ, ಆ ಬಂದ್ಗೆ ಸಂಪೂರ್ಣವಾಗಿ ನಮ್ಮ ಕಾರ್ಯಕರ್ತರು ಬೆಂಬಲವನ್ನು ವ್ಯಕ್ತಪಡಿಸಿ ಪಾಲ್ಗೊಳ್ತೀವಿ ಅಂತಕ್ಕಂಥದ್ದನ್ನ ಹೇಳ್ತಾ, ಮೈಸೂರು ಪ್ರಾಂತ್ಯದ ರೈತ ನಾಯಕರುಗಳು ಎಲ್ಲೋ ಒಂದು ಕಡೆ ಮೌನ ಕಾಣ್ತಿದೆ, ನೀವು ಸಹ ಬೀದಿಗಿಳಿಬೇಕು. ಹಾಗೆ ರಾಜ್ಯದ ಎಲ್ಲ ಜಿಲ್ಲೆಯ ನಮ್ಮ ಸಂಘಟನೆಯ ಅಧ್ಯಕ್ಷಗಳು, ಪದಾಧಿಕಾರಿಗಳು ಈ ರೈತ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಿ ರಸ್ತೆಗಿಳಿದು ಯಾವ ರೀತಿನಾದರೂ ವಿಭಿನ್ನ ರೀತಿ ಸರ್ಕಾರದ ಗಮನವನ್ನು ಸೆಳೆಯೋದಕ್ಕೆ ತಮ್ಮ ಹೋರಾಟಗಳನ್ನ ಮಾಡಬೇಕು. ರಸ್ತೆಯನ್ನು ಕಬ್ಬಿಗೆ ಚೆಲ್ಲಿ ತಮ್ಮ ಹೋರಾಟದ ಪ್ರತಿಕ್ರಿಯೆಯನ್ನು ತೋರಿಸಿ, ರಸ್ತೆ ತಡೆಯನ್ನು ಮಾಡಿ, ಬಂಧನಕ್ಕೊಳಗಾದರೂ ಪರವಾಗಿಲ್ಲ, ರೈತನ ಈ ಹೋರಾಟಕ್ಕೆ ಸಮರ್ಪಿಸ್ಕೋಬೇಕು ಎಲ್ಲ ಕಾರ್ಯಕರ್ತರು ಅಂತ ಹೇಳ್ತಾ, ರೈತ ಹೋರಾಟ ಜಯವಾಗಲಿ. ಸರ್ಕಾರ ಈ ಕೂಡಲೇ ಏನು ಕೇವಲ ಮೂರು ನ್ಯಾಯಯುತವಾದ ಬೇಡಿಕೆಗಳು, ಟನ್ಗೆ ಮೂರು ಸಾವಿರದ ಐನೂರು ರೂಪಾಯಿ, ತೂಕದಲ್ಲಿ ಪ್ರಾಮಾಣಿಕತೆ ಇರಲಿ, ಮೋಸ ಮಾಡ್ದಂಗೆ ತಡೆಗಟ್ಟೋದು, ಹಾಗೆ ನಿಗದಿತ ಸಮಯಕ್ಕೆ ರೈತ ಏನು ಕಬ್ಬು ಬೆಳೆಯನ್ನು ಬೆಳೆದಂಥ ರೈತನಿಗೆ ಸರಿಯಾದ ಸಮಯಕ್ಕೆ ಖರೀದಿ ಮಾಡಿದ ಹಣವನ್ನು ವಾಪ ಕೊಡಬೇಕು ಅಂತಕ್ಕಂಥ ಒತ್ತಾಯವನ್ನು ಈಡೇರಿಸಬೇಕು ಅಂತೇಳಿ ರಾಜ್ಯ ಸರ್ಕಾರದ ಮೇಲೂ ಮತ್ತು ಇದಕ್ಕೆ ಕೇಂದ್ರ ಸರ್ಕಾರವು ಸ್ಪಂದಿಸಬೇಕು ಅಂತೇಳಿ ತಿಳಿಸೋಕ್ಕೆ ಇಚ್ಛೆ ಪಡ್ತೀನಿ. ರೈತ ಹೋರಾಟ ಚಿರಾಯುವಾಗಲಿ, ನಾವು ನಿಮ್ಮ ಜೊತೆ ಇದ್ದೀವಿ, ನೀವು ನಮ್ಮ ಜೊತೆ ಇರಿ ಅಂತಕ್ಕಂಥ ಮಾತನ್ನು ಹೇಳ್ತಾ ರೈತ ಹೋರಾಟಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಅಂತಕ್ಕಂಥದ್ದನ್ನ ತಿಳಿಸೋಕ್ಕೆ ಇಚ್ಛೆ ಪಡ್ತೀನಿ. ನಮಸ್ಕಾರ.